ಹಾಯ್ ನಮಸ್ತೆ ಮಾತೆರೆಗ್ಲ ಎಂಚ ಉಲ್ಲರು ಪೂರ. ಇನಿತ ವಿಷಯದಾದ ಪಂಡ ಕಣ್ಣ ದೃಷ್ಟಿ ಎಂಚ ದೆಪ್ಪುನೊಂದು ಎಂಕ್ ಗೊತ್ತಿತ್ತಿನ ಪ್ರಕಾರ ನಿಕ್ಲೆಗೆ ಅನ್ ಪನ್ಪೆ. ದಾದೆ ಗೊತ್ತನೆ ಒಂಜನೇ ಆದ್ ಕಣ್ಣ ದೃಷ್ಟಿಗ್ ಕರ್ಬನ್ ಬೆಚ್ಚ ಮಂತದು ಐನ ಪುಗೆನ್ ಜೋಕ್ಲೆಗಾವಡ್ ಮಲ್ಲಕ್ಲೆಗಾವಡ್ ಏರೆಗ್ಲ ಆಪುಂಡು ಅಂಚ ಪತ್ತೊಲಿಗೆ. ಬೊಕ್ಕ ಐನ ಕರ್ಬದ ನೀರ್ನ ಮೇಲ್ಗ ಪೂರ ಪೂಜಿದ್ ಚೂರು ಪರ್ಪಾವೊಡುಗೆ. ಯಾ ಎಂಕ್ ದುಂಬೆ ನಮ್ಮ ಪರ್ಪ ಅಂತೆರಿಗೆ ಅಂದು ಎಲ್ಲಿ ಉಪ್ಪುನಗ ಬಾರಿ ಪೊರ್ಲುಗೆ ಗುಂಡು ಗುಂಡಾದ್ ಪೊರ್ಲಿತ್ತೆಗೆ ದುಂಬು. ಅಂಚೆ ನಮ್ಮ ಎಂಕ್ ಕೊರೊಂದಿತ್ತೆರಿಗೆ ಕಣ್ಣ ದೃಷ್ಟಿ ಆಪುನುಂದು ಪೊಕ್ಕಡೆವೆ. ಅಂಚ ಐನ್ ಪೂರ ಜೋಕ್ಲೆಗ್ ಕೊರ್ಪೆರು ಇತ್ತೆಲ ಐನ್ ಅಂದ್ ಮನ್ಪೆರು ಮಲ್ಲಕ್ಲೆಗ್ಲ ಪರೊಲಿ ಏರೆಗ್ಲ ಪರೊಲಿ ಕಣ್ಣ ದೃಷ್ಟಿ ಗೆಡ್ಡೆ. ಬೊಕ್ಕ ಮೇಲ್ಡ್ ಪೂರ ಬೊಕ್ಕೆ ಬೊಕ್ಕೆ ಬುರ್ ಬೂರ್ನು ತುಲೆ ಐಕ್ ಪೂರ ಬಾರಿ ಎಡ್ಡೆ ಆಪುಂಡು. ಕಣ್ಣ ದೃಷ್ಟಿ ಪಂಡ ನಮ ಒಂಜಿ ಏರ್ಲ ತೂದು ಏ ಬಾಲೆ ಅಂತುಲೆ ಏತ್ ಶೋಕು ಗುಂಡು ಗುಂಡು ಉಂಡು ಪಂಡ ಅವೊಂಜಿ ಕಣ್ಣೆ ನರಮನೆನ ಕಣ್ಣುಂದು. ಆ ಅಪನಗ ದಾದಾಪುಂಡು ಪಂಡ ಜೋಕ್ಲೆದ ಮೇಲ್ದ ಮಿತ್ತ್ ಎಲ್ಲೆ ಎಲ್ಯ ಬೊಕ್ಕೆ ಬೊಕ್ಕೆದ ಲೆಕ್ಕ ಬೂರ್ಂಡು ಐಕ್ ಪೂರ ಉಂದು ಪೂರ ಎಡ್ಡೆ ಆಪುಂಡು. ಉಂದು ಕರ್ಬದ ಪುಗೆ ಐನ ನೀರು ಪೂರ ಮಸ್ತ್ ಎಡ್ಡೆ ಆಪುಂಡು. ಮೇಲ್ಗ್ ಇಡೀ ಪೂಜೊಡು ಮಾತ್ರೆ. ಬೊಕ್ಕೊಂಜಿ ದಾದ ಪಂಡ ಅಂದು ನಮ್ಮ ಅಂದು ಮುಂಚಿ ತೊಟ್ಟು ದಾಸೆಮಿ ಬೊಕ್ಕ ಉಪ್ಪು ಉಪ್ಪು ಕಲ್ಲುಪ್ಪು ಇತ್ತಿನ ಮಸ್ತ್ ಎಡ್ಡೆಗೆ ಕಲ್ಲುಪ್ಪು ಐನ್ ದೆತ್ತೊಂದು ನಮ್ಮ ದಾದ ಮನ್ಪುಂಡು ಗೊತ್ತುಂಡೆ ಜೋಕ್ಲೆನ್ ಎದುರು ಉಂತದ್ ದಿಕ್ಕೆಲ್ಡ್ ಇದು ಸೂಬೋಡು ಗೆಂಡ ಗೆಂಡ ಇತ್ತುಂಡಲ ಸೂಬೋಡು ಐನ್ ದಾದ ಅನ್ಪೊಡು ಗೊತ್ತುಂಡೆ ಮೂಜಿ ಸರ್ತಿ ಉಂದು ಐನ್ ದಿಕ್ಕೆಲ್ಗ್ ಪಾಡ್ದು ಅಂಚಲ ಒಂಜಿ ದೃಷ್ಟಿ ದೆಪ್ಪೆ. ನಿಕ್ಲೆ ಯಾನ್ ರಡ್ಡ್ ಬಗೆಟ್ ದೃಷ್ಟಿ ದೆಪ್ಪುನೆ ಎಂಚ ಪಂಡುದು ತೋಜಿಪವೆ. ನಿಕುಲ್ಲ ಐನ್ ಟ್ರೈ ಮನ್ಪುಲೆ ಪನೊಂದು ಇನ್ನಿತ ವಿಡಿಯೋನು ಶುರು ಮನ್ಪುಗ ಬಲೆ. ಬಗ್ ಬಗ್ಗ್ ಮೆಗೆ ಬಗ್ಗ್ ಮಂಚ ಬೆಚ್ಚೆಪ್ಪುನು ಮೆಲ್ಲನು ಅನ್ಪೊಡು. ಅದು ಗೆಂಚು ಮಿಂಚುಂತಿ. ಹಾ ಅಂಚ ಪುಗೆ ಬರಡು ಉಂತು ಉಂತು ಅಂಚನೆ ಇಕರಲ್ಲ. ಹಾ ಬಂದಂತರ ಐದಕ್ಕ ಚೂರು ಇಂಚ ಪರ್ಪವಡು ಮೂಜಿ ಸರ್ತಿ. ಐದಕ್ಕ ಇಂಚ ಮೂಲೆಗ್ ಪೂರ ಪೂಜೋಡು. ಉಂದು ದಾಯೆಗ್ ಆಪುಂಡು ಪಂಡ ಕಣ್ಣ ದೃಷ್ಟಿಗ್ ಉಂದು ಎಡ್ಡೆಗೆ ಕಣ್ಣ ದೃಷ್ಟಿ ಆಪುನೆಕ್. ನೇನ್ ಏರೆಗ್ಲ ಪರೊಲಿ ಮಲ್ಲಕ್ಲೆಗ್ಲ ಪರೊಲಿ ಎಲ್ಯಕ್ಲೆಗ್ಲ ಪರೊಲಿ. ಬಂದನ್.
ತುಲೆ ನಮಕ್ ದೃಷ್ಟಿ ದೆಪ್ಪೆರೆ ಒಂತೆ ಒಂದು ದಾಸೆಮಿ ಬೋಡು, ಬೊಕೊಂದೆ ಮೂಜಿ ಮುಂಚಿದ ತೊಟ್ಟು ಬೋಡು, ಬೊಕ್ಕ ಉಪ್ಪು. ಯಾನ್ ಮೂಲು ಪೊಡಿ ಉಪ್ಪು ದೆತ್ತೊಂದೆ, ನಿಜವಾದ್ಲ ಕಲ್ಲು ಉಪ್ಪು ಇತ್ತುಂಡ ಬಾರಿ ಎಡ್ಡೆ. ಎಂಕಲ್ಡ ಮೂಲು ಕಲ್ಲು ಉಪ್ಪು ಇಜ್ಜಿ, ಅಂಚ ಯಾನ್ ಪೊಡಿ ಉಪ್ಪು ದೆತ್ತೊಂದೆ. ತೂಕ ಬಲೆ ನಾನು ಎಂಚ ದೃಷ್ಟಿ ದೆಪ್ಪುನೆನ್ ತೂಕ. ರೆಡ್ ಕೈಟ್ ಇಂಚ ಪತೊನುಡು, ರೆಡ್ ಮಿಕ್ಸ್ ಮಂತದ್ದು ರೆಡ್ ಕೈಟ್ ಪತೊನುಡು. ಪತೊಂದು ಫಸ್ಟ್ ಇಂಚ ತರ ತರಪುನು ತುಲೆ ಸರಿ ಇಂದು. ಐದಕ್ಕ ನೇನು ಉಲ್ಟ ತರ ತರಪುನೆ ಮೂಜಿ ಸತ್ತಿ. ಐದಕ್ಕ ಇಂಚ ಕನಪುನು ಕುಡ ಮೂಜಿ ಸತ್ತಿ ದೆಪ್ಪುನು, ಇಂದೇನು ಪೂರ ಉಲ್ಟಾ ದೆಪ್ಪುನು. ಐದಕ್ಕ ತುಲೆ ಮೂಜಿ ಸತ್ತಿ ಇಂಚ ಪೂಜೋಡು, ಪೂಜಿದ್ ಇಕ್ಕೆಲ್ ಗಾಡ್ನೆ. ಇಂಚ ಮಂತದ ಐದಕ್ಕೊನಿ ನೆಲಕ್ಕೆ ಇಂಚಂದು ದೆಪ್ಪುಡು. ಐದಕ್ಕಂದೆತ್ತ ಕರಿನು ಇಂಚ. ಓಕೆ, ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಏರೆನ್ನ ವಿಡಿಯೋನು ಫಸ್ಟ್ ಟೈಮ್ ತೂಪರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ಲ ಕೊರ್ರೆ ಮರಪೊಚು ಪನೊಂದು ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, ಬಾಯ್ ಬಾಯ್.